So thalamus portion, so ಇದು ಬೇಸಿಕಲಿ ನಿಮಗೆ ನಿದ್ದೆ ಬರೋದಕ್ಕೆ, ನೈಟ್ ಹೊತ್ತು ನಿಮಗೆ ನಿದ್ದೆ ಬರುತ್ತಲ್ವಾ, ನಿದ್ದೆ ಬರ್ಬೇಕು ಅಂತ ಹೇಳಿದ್ರೆ the hormone should be released from the thalamus. So ಅದಕ್ಕೋಸ್ಕರ ನೈಟ್ ಮಲ್ಕೊಂಡು ಏನ್ ಮಾಡ್ಬಾರ್ದು, ಎಲ್ಲಿವರೆಗೂ ಲೈಟ್ ಅಥವಾ ಬೆಳಕು ಬರ್ತಾ ಇರುತ್ತೋ ಅಲ್ಲಿವರೆಗೂ ಕೂಡ this will not release any sort of hormones. ನಿದ್ದೆ ಬರುವಂತ ಯಾವುದೇ ಹಾರ್ಮೋನ್ಗಳನ್ನ ಇದು ರಿಲೀಸ್ ಮಾಡೋದಿಲ್ಲ. ಸೊ ಹಾಗಾಗಿ ನೈಟ್ ಹೊತ್ತು ಮಲ್ಕೊಂಡು ಏನ್ ಮಾಡ್ಬಾರ್ದು, ಮೊಬೈಲ್ ನ ಜಾಸ್ತಿ ಹೊತ್ತು ನೋಡ್ಬಾರ್ದು. ನೀವು ಎಷ್ಟವರೆಗೂ ಮೊಬೈಲ್ ನೋಡ್ತಾ ಇರ್ತೀರೋ ಅಷ್ಟೊತ್ತವರೆಗೂ ಕೂಡ so this will not release any hormone. ಇದಕ್ಕೆ ಏನ್ ಅನ್ಸತ್ತೆ, that means ಮನುಷ್ಯ ಇನ್ನು ಬೆಳಕ್ ಬೆಳಕಾಗಿದೆ, ಇನ್ನು ಕತ್ಲೆ ಆಗಿಲ್ಲ ಅನ್ನೋದು ಇದಕ್ಕೆ ಸೆನ್ಸ್ ಆಗತ್ತೆ. ಸೊ ಸೂರ್ಯ ಮುಳುಗಿದ ಮೇಲೆ ಅಲ್ವಾ ಕತ್ಲೆ ಆಗೋದು. ಸೊ ನೀವು ಇಲ್ಲಿ ಬೆಳಕು ಹಾಗೆ ಹಿಡ್ಕೊಂಡಿದ್ರೆ ಸೊ ಮನುಷ್ಯ ಇನ್ನು ಆಕ್ಟಿವಿಟಿ ಮಾಡ್ತಾ ಇದ್ದಾನೆ, ಸೊ ಹಾಗಾಗಿ ಮುಗಿಸ್ಲಿ ಅಂತ ಹೇಳಿ it will not release any sort of hormones. So ಇದು ಹಾರ್ಮೋನ್ ರಿಲೀಸ್ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಸೊ ನಿಮಗೆ ಕಂಪ್ಲೀಟ್ ಆಗಿ ಬಾಡಿನಲ್ಲಿ ಡಿಟಾಕ್ಸಿಫಿಕೇಶನ್ ಆಗೋದೇ ಇಲ್ಲ, ನಿದ್ದೆ ಬರೋದಿಲ್ಲ. ನಿದ್ದೆ ಬರ್ಲಿಲ್ಲ ಅಂದ್ರೆ ಡಿಟಾಕ್ಸಿಫಿಕೇಶನ್ ಆಗೋದಿಲ್ಲ. Especially this is the major function of our thalamus. ಇದನ್ನ ಬಿಟ್ಟು it will also control the body temperature. So most important function is your consciousness ಮತ್ತೆ sleep. So these are the major functions of thalamus. Apart from this, ಇದನ್ನ ಬಿಟ್ಟು ಸೊ ಮೆಮೊರಿ, ಮೆದುಳಿನ ಯಾವುದೇ ಭಾಗಕ್ಕೆ ಏಟು ಬಿದ್ರೂ ಕೂಡ ನೆನಪಿನ ಶಕ್ತಿ ಸ್ವಲ್ಪ ಮಟ್ಟಿಗೆ ಹೋಗುತ್ತೆ. Then your emotions, planning, theatre ಅಲ್ಲಿ ಕುತ್ಕೊಂಡು ಧಾರಾವಾಹಿ ನೋಡ್ಕೊಂಡು ಅಳ್ತಾ ಇರ್ತಾರೆ ನೋಡಿದಿರಾ, emotions. So that is basically connected to your thalamus. ಅಂದ್ರೆ ಬೇಗ ಏನಾಗ್ತೀವಿ, ಹಾರ್ಮೋನ್ಸ್ ರಿಲೀಸ್ ಆದ್ರೆ ಎದುರುಗಡೆ ನಡೀತಾ ಇರೋ ಆಕ್ಟಿವಿಟಿಗೆ ಕನೆಕ್ಟ್ ಆಗ್ತೀವಿ. ಸೊ ಅದಕ್ಕೆ ಮೇನ್ ಆಗಿ ಹೆಲ್ಪ್ ಮಾಡುವಂಥದ್ದು is our thalamus, which is basically related to our emotions. Clear ಅಲ್ವಾ? So apart from that, most sensory and motor signals to the cerebral cortex. ನಡ್ಕೊಂಡು ಹೋಗ್ಬೇಕು, ಪ್ಲಸ್ ಮುಂದೆ ಹೋಗ್ಬೇಕು, ಹಿಂದೆ ಬರ್ಬೇಕು, ಇದೆಲ್ಲದಕ್ಕೂ ಬ್ರೈನಿಗೆ ಸಿಗ್ನಲ್ ನ ಕೊಡುವಂಥದ್ದು it is our thalamus. Clear? So main ಆಗಿ ನಿದ್ದೆ ಬರೋದಕ್ಕೆ plus for your emotions. Memory is general. ಮೆದುಳಿಗೆ ಎಲ್ಲಿ ಏಟ್ ಬಿದ್ರು ಮೆಮೊರಿ ಏಟ್ ಬೀಳುತ್ತೆ. So memory is general function of the entire brain. So thalamus ನ ಜಸ್ಟ್ ಕೆಳಗಡೆ ಈ portion, this portion is called as thalamus. So ಇದಕ್ಕೆ ಸಂಬಂಧಪಟ್ಟಿರೋ ಕೆಲಸವನ್ನ ಕೂಡ ಇದು ಮಾಡುತ್ತೆ. ಸೊ ಹಾಗಾಗಿ it is called as hypothalamus. ಎರಡಕ್ಕೂ ಸೇಮ್ ನೇಮ್ ಕೊಟ್ಟಿದ್ದೀವಿ. ಇದರ ಕೆಳಭಾಗದಲ್ಲಿರೋದ್ರಿಂದ we call it as hypo. So otherwise functions almost same.
ಹಾಗಾಗಿ ಎಮೋಷನ್ಸ್ ಗೆ ಈ ಪಾರ್ಟ್ ಕೂಡ ಹೆಲ್ಪ್ ಮಾಡುತ್ತಾ? ಥಾಲಮಸ್ ಎಮೋಷನ್ ಹೆಲ್ಪ್ ಮಾಡುತ್ತೆ. So this will also help for emotions. So ಮೆಮೊರಿಗೆ ಥಾಲಮಸ್ help ಮಾಡುತ್ತೆ. So this will also help for your memory part. Apart from this, hypothalamus will control your body temperature. So ನಿಮ್ಮ ಬಾಡಿಯ ಟೆಂಪರೇಚರ್ ಕಂಟ್ರೋಲ್ ಆಗ್ತಾ ಇದೆ ಅಂತ ಹೇಳಿದ್ರೆ it is nothing but the function of your hypothalamus. Just ನೀವು ಎಮೋಷನ್ಸ್ ಎಮೋಷನ್ ಅಲ್ಲಿ ಒಂದಕ್ಕೆ ಕನೆಕ್ಟ್ ಆಗ್ತೀವಿ ಅಂದ್ರೆ so that is the function of thalamus. Emotion ನ next level is pleasure. Emotion ಅಂದ್ರೆ ಜಸ್ಟ್ ನಮಗೆ ಒಂದ್ರ ಬಗ್ಗೆ ಒಬ್ರಿಗೆ ಇನ್ನೊಬ್ರ ಬಗ್ಗೆ ಏನ್ ಬರುತ್ತೆ, ಅಭಿಪ್ರಾಯ ಬರುತ್ತೆ, ಇವ್ ನಮ್ ಕಡೆಯವನಪ್ಪ, ನಮ್ಮವನಿಗೆ. So that is about emotion. Emotion next level is pleasure. ಸಮಾಧಾನ ಆಗ್ಬೇಕು ನಮಗೆ, ಅಥವಾ ದೈಹಿಕ ಸಮಾಧಾನ ಇರ್ಬೋದು, ಮಾನಸಿಕ ಸಮಾಧಾನ ಇರ್ಬೋದು. ಸೊ ಅದಕ್ಕೆ ಸಂಬಂಧಪಟ್ಟಾಗೆ ಕಂಟ್ರೋಲ್ ಅಂಡ್ ಕೋಆರ್ಡಿನೇಷನ್ ನ ಮಾಡೋದು is our hypothalamus. Difference ಗೊತ್ತಾಯ್ತಾ? ಸೊ ಥಾಲಮಸ್ ಬರೀ ಎಮೋಷನ್ಸ್ ಬಗ್ಗೆ ಕೆಲಸ ಮಾಡಿದ್ರೆ hypothalamus will help you for the pleasure. ಈಗ ಪ್ರೀತಿ ಮಾಡೋದಿರ್ಬೋದು, ಸೊ ಲವ್ ಹಾರ್ಮೋನ್ಸ್ ಅಂತ ಕೇಳಿದೀವಲ್ವಾ, ಇಷ್ಟ ಒಬ್ರಿಗೊಬ್ರು ಇಷ್ಟ ಪಡ್ತಾ ಇದ್ರೆ ಜೊತೆನಲ್ಲಿದ್ರೆ ಯೂಶುವಲ್ ಆಗಿ ಯಾರು ಜೋಡಿಗಳಿರ್ತಾರೋ ಅವರು ಮೆಂಟಲಿ ತುಂಬಾ ಫ್ರೀ ಇರ್ತಾರೆ ಯೂಶುವಲ್ ಆಗಿ. ಯಾಕೆ ಅಂದ್ರೆ it will release the happy hormone. ನಮ್ಮ ಬಾಡಿನಲ್ಲಿ ಹ್ಯಾಪಿ ಹಾರ್ಮೋನ್ ರಿಲೀಸ್ ಆಗುತ್ತೆ. ಸೊ ಏನೋ ಒಂಥರ ರಿಲ್ಯಾಕ್ಸ್ಡ್ ಆಗಿ ಇರ್ತಾರೆ. ನೀವು ಇಪ್ಪತ್ನಾಲ್ಕು ಗಂಟೆ ಕತ್ತೆ ದುಡ್ದಂಗ್ ದುಡಿತಾ ಇರ್ತಾರೆ. ಸೊ ಅವ್ರು ಏನಾಗಿರೋದಿಲ್ಲ, they don't get any pleasure, ಸಮಾಧಾನ ಇರೋದಿಲ್ಲ. So that part is connected to the hypothalamus. Clear? So ಇದರ main work is to control your body temperature. ಮತ್ತೆ ನಿಮಗೆ ಏನಾದ್ರು ತಿನ್ಬೇಕು ಅನ್ಸಿದ್ರೆ, ಕುಡಿಬೇಕು ಅನ್ಸಿದ್ರೆ, so that is also informed by. So ಹಾಗಾಗಿ ಮೂರು ಮೇಜರ್ ಫಂಕ್ಷನ್ಗಳು. ಒಂದು, ಸೊ ನಿಮಗೆ ಬಾಡಿಯ ಟೆಂಪರೇಚರ್ ಕಂಟ್ರೋಲ್ ಮಾಡೋದು. ಎರಡನೇದು, ತಿನ್ನಬೇಕು ಕುಡಿಬೇಕು ಅಂತ ಅನಿಸ್ತಾ ಇದೆ ಅಂತ ಹೇಳಿದ್ರೆ, ಸೊ ಯೂಶುವಲ್ ಆಗಿ ನಿಮ್ಮ ತಿನ್ಬೇಕು ಕುಡಿಬೇಕು ಅನ್ಸೋದು ಯಾವಾಗ ಹೇಳಿ? ಹೊಟ್ಟೆ ಖಾಲಿ ಆದಾಗ. ಸೊ ಹೊಟ್ಟೆ ಖಾಲಿ ಆಗಿದೆ, ತಿನ್ನೋದಕ್ಕೆ ಏನಾದ್ರು ಆಹಾರ ಬೇಕು ಅಂತ ರೆಕಗ್ನೈಸ್ ಮಾಡೋದು hypothalamus. Second function temperature, food. Third important function is your pleasure, not emotion. ಆಯ್ತಾ? ಎಮೋಷನ್ ಸ್ವಲ್ಪ ಪಾರ್ಟ್ ಇದ್ರೆ major function is your emotional reaction, especially the pleasure. So pleasure ಇತ್ತು ಅಂತ ಹೇಳಿದ್ರೆ ಅಲ್ಲಿ ಭಯ, ಫಿಯರ್ ಮತ್ತು ಸೇಡು, ಕ್ರೋಧ, ಸೊ ಅದಷ್ಟು ಕೂಡ ಒಟ್ಟಿಗೆ ಇರುತ್ತೆ.
So ಇದಿಷ್ಟನ್ನ ಕಂಟ್ರೋಲ್ ಮಾಡೋದು. ಟೋಟಲ್ ಆಗಿ ಹೇಳ್ಬೇಕು ಅಂದ್ರೆ ನಿಮಗೆ ಯು ಪಿ ಎಸ್ ಸಿ ಆದ್ರೆ ethics and integrity, ethics, so ಅದಕ್ಕೆ ಸಂಬಂಧಪಟ್ಟಾಗೆ ಕಂಟ್ರೋಲ್ ಮಾಡೋದು is our hypothalamus. So ನಾವು we are discussing about the mid brain. So mid brain ನಲ್ಲಿ ಇರುವಂತ ಪಾರ್ಟ್ಸ್, ಸೊ ಅವುಗಳು ಯಾವ ರೀತಿ ಕೆಲಸ ಮಾಡುತ್ತೆ. It contains, so ಇಲ್ಲಿದೆ ಅಲ್ವಾ, it contains cerebral aqueduct as well as corpora quadrigemina. ಎರಡು ಪಾರ್ಟ್ ಇದೆ. ಎರಡು ಪಾರ್ಟಿನ ಫಂಕ್ಷನ್ ಅನ್ನ ನಿಮಗೆ ಇಲ್ಲಿ ತೋರಿಸ್ ಇದು. So here you have corpora quadrigemina. Quad ಅಂದ್ರೆ ಎಷ್ಟು? ಫೋರ್ ಅಲ್ವಾ? ಮೋನೋ, ಬೈ, ಟ್ರೈ, ಟೆಟ್ರಾ ಅಥವಾ quad, both means same. So ಇಲ್ಲಿ ಕಾಣಿಸ್ತಾ ಇದೆಯಾ ಕಾರ್ಪೋರಾ ಕ್ವಾಡ್ರಿಜೆಮಿನಾ? ಈ ಪಾರ್ಟ್ ಏನಿದೆಯೋ ಇಲ್ಲಿ you have four lobes, ನಾಲ್ಕು ಗಂಟುಗಳ ರೀತಿ ಇದೆ. ಸೊ ಎರಡು superior colliculi, superior colliculi, second one is inferior colliculi. So ಈ ಎರಡು ಏನಿದೆ ಅಲ್ವಾ, these two, so ಇವೆರಡುಗಳು ಕೂಡ ನಿಮ್ಮ ಕಣ್ಣು, ಸೊ ನೋಡೋದೇನ್ ಮಾಡ್ತೀವಿ, ಸೊ ಅದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಎರಡು ಕೂಡ, ಒಂದ್ is for visual, second one is for your speech. So ಮಾತಾಡೋದೇನಿದೆಯೋ, so that part as well as so what you see, both the parts are controlled by corpora quadrigemina. ಆಯ್ತಾ? ನಾಲ್ಕು ಗಂಟು ರೀತಿ ಕಾಣಿಸುತ್ತೆ ಇದು, ಅದಕ್ಕೋಸ್ಕರನೇ ಕ್ವಾಡ್ರಿಜೆಮಿನಾ ಅಂತ ಕರೆದಿರೋದು. So basically it will help both for visual as well as auditory issues. So ಅದನ್ನ ಕಂಟ್ರೋಲ್ ಮಾಡುವಂತ ಕೆಲಸ ಮಾಡುತ್ತೆ. Next one is your cerebral aqueduct. Cerebral aqueduct. So here ಇದೆಯಲ್ವಾ, ಇಲ್ಲಿ ಒಂದು ಚರಂಡಿ ರೀತಿ ಕಾಣಿಸ್ತಾ ಇದೆಯಾ, ಬ್ಲಾಕ್ ಕಲರ್ ಡ್ರೈನೇಜ್ ರೀತಿ. ಸೊ ನಿಮಗೆ ಇಡೀ ಬ್ರೈನ್ ನಲ್ಲಿ ಎಂಟೈರ್ ಬಾಡಿಯನ್ನ ಕಂಟ್ರೋಲ್ ಮಾಡೋದಕ್ಕೆ ಹಾರ್ಮೋನ್ಸ್ ಅನ್ನ ರಿಲೀಸ್ ಮಾಡುತ್ತಾ, ಆ ರಿಲೀಸ್ ಮಾಡಿರೋ ಹಾರ್ಮೋನ್ ಬ್ಲಡ್ ಸ್ಟ್ರೀಮಿಗೆ ಹೋಗ್ಬೇಕು ಅಂದ್ರೆ ಬ್ರೈನ್ ಇಂದ ಫಸ್ಟ್ ಆಚೆಗೆ ಬರ್ಬೇಕಲ್ವಾ? ಬರ್ಬೇಕು ಅಂದ್ರೆ ಹೇಗ್ ಬೇಕು ಹಾಗೆ ಹೆಪಜಾರ್ಡ್ ಆಗಿ ರ್ಯಾಂಡಮ್ ಆಗಿ ಬರಲ್ಲ, ಕರೆಕ್ಟ್ ಆಗಿ ಒಂದು ಚಾನಲ್ ಇಂದ ಆಚೆ ಬರುತ್ತೆ. ಸೊ ಆ ಚಾನಲ್ ಅನ್ನ ಮಿಡ್ ಬ್ರೈನ್ ಮಾಡಿ ಕೊಟ್ಟಿದೆ. ಸೊ that ಮೇಲ್ಗಡೆ ಕಾರ್ಟೆಕ್ಸ್ ಪೋರ್ಷನ್ ಇಂದ ಬರುವಂತ ರಿಲೀಸ್ ಆಗುವ ಎಲ್ಲಾ ಹಾರ್ಮೋನ್ಗಳು it will concentrate at one place, so that will flow out of the brain through this part, through this channel that is called as cerebral aqueduct. Aqua ಅಂದ್ರೆ ಏನು?
ಲಿಕ್ವಿಡ್ ಗೆ ಸಂಬಂಧಪಟ್ಟಿರೋದು ಅಲ್ವಾ? ಸೊ ಹಾಗಾಗಿ ಲಿಕ್ವಿಡ್, ಬ್ರೈನ್ ಲಿಕ್ವಿಡ್ ಏನಿರುತ್ತೋ, ಸೊ ಎಲ್ಲಾ ಕಡೆಯಿಂದ ಏನೇನ್ ಬರ್ತಾ ಇರುತ್ತೋ ಲಿಕ್ವಿಡ್, ಇದೆಲ್ಲವೂ ಬಂದು ಏನಾಗುತ್ತೆ, ಇಲ್ಲಿಗೆ ಕಾನ್ಸಂಟ್ರೇಷನ್ ಆಗುತ್ತೆ. ಇಲ್ಲಿ ಕಾನ್ಸಂಟ್ರೇಟ್ ಆಗ್ಬಿಟ್ಟು then finally it will move away from the brain. So it is like a duct, ನೋಡೋದಕ್ಕೆ ಒಂದು ಗ್ರಂಥಿಯ ರೀತಿ ಕಾಣುತ್ತೆ. ಹಾಗಾಗಿ it is called as aqueduct, cerebral aqueduct, second part. So ಇಲ್ಲಿ ಸೆರೆಬ್ರಲ್ ಪಿಡಂಕಲ್ ಅಂತ ಕಾಣಿಸ್ತಾ ಇದೆ ಅಲ್ವಾ? ಸೊ ಇಲ್ಲಿಂದ ನಿಮಗೆ ಆಕ್ಚುಲ್ ಆಗಿ ಬ್ರೈನ್ ಸ್ಟೆಮ್ ಸ್ಟಾರ್ಟ್ ಆಗುತ್ತೆ. ನಮ್ಮ ಬೆನ್ನು ಹುರಿ ಏನಿದೆ ಅಲ್ವಾ, ಅದಕ್ಕೆ ಕನೆಕ್ಟ್ ಆಗೋದಕ್ಕೆ ಸ್ಟಾರ್ಟ್ ಆಗೋದು ಇಲ್ಲಿಂದ, ಬ್ರೈನ್ ಪಿಡಂಕಲ್. ಸೊ ಇಲ್ಲಿಂದ ಕಲೆಕ್ಟ್ ಆಗಿರುವ ಇನ್ಫಾರ್ಮೇಶನ್ ಏನಿದೆಯೋ ಅದಷ್ಟನ್ನ ಹಿಡಿದಿಟ್ಕೊಂಡು ಮುಂದಕ್ಕೆ ಕಂಟಿನ್ಯೂ ಆಗೋದಕ್ಕಿಂತ ಮುಂಚೆ ಇಲ್ಲಿ ಕಾನ್ಸಂಟ್ರೇಷನ್ ಆಗುತ್ತೆ. That part is called as cerebral. Clear ಆಗಿ ಅರ್ಥ ಆಯ್ತಾ? ಸೊ ಮೂರು ಪಾರ್ಟ್ಸ್ ಮಿಡ್ ಬ್ರೈನ್ ನಲ್ಲಿ three parts. One is corpora quadrigemina, visual ಮತ್ತೆ ಆಡಿಟರಿ ಫಂಕ್ಷನ್. ಇನ್ನೊಂದು is your aqueduct, cerebral aqueduct. ಎಲ್ಲ ರಿಲೀಸ್ ಆಗಿರೋ ಹಾರ್ಮೋನ್ಸ್ ಮತ್ತೆ ಲಿಕ್ವಿಡ್ ಫ್ಲೋ ಆಗೋದಕ್ಕೆ ಅವೆಲ್ಲವೂ ಬಂದು ಒಂದು ಕಡೆ ಕಾನ್ಸಂಟ್ರೇಷನ್ ಆಗುತ್ತೆ. That part is called as cerebral peduncle. So these are the major parts of your mid brain. So ಇದು ಸೆರೆಬ್ರೋಸ್ಪೈನಲ್ ಫ್ಲೂಯಿಡ್. ಸೊ ಆಕ್ವಾಡಕ್ಟ್ ಏನಿದೆಯೋ ಆ ಭಾಗದಲ್ಲಿ ನರ್ವ್ಸ್ ಅಥವಾ ನಿಮ್ಗೆ ಲಿಕ್ವಿಡ್ ಪೋರ್ಷನ್ ಒಳಗಡೆಗೂ ಬರುತ್ತೆ, ಮತ್ತೆ ಬ್ರೈನ್ ನಿಂದ ಆಚೆ ಬರುವಂತ ವೇಸ್ಟ್ ಮಟೀರಿಯಲ್ ಅದು ಕೂಡ ಆ ಚಾನಲ್ ಕಡೆಯಿಂದಾನೇ ಆಚೆ ಬರುತ್ತೆ. That is called as cerebral aqueduct. Clear? Fine. So function already ನಾವು ಡಿಸ್ಕಸ್ ಮಾಡಿದೀವಲ್ವಾ? ಒನ್ is ಕಣ್ಣಿಗೆ ಸಂಬಂಧಪಟ್ಟಾಗೆ eye movement. Next one is your visual as well as auditory function discuss ಮಾಡಿದೀವಾ? Then control of sensory reflex action, ಇದನ್ನ ಆಮೇಲೆ ಬರ್ತೀನಿ, ಇದು ಹಾಗೆ ಹೋಲ್ಡ್ ಅಲ್ಲಿ ಇರ್ಲಿ, ಸೊ ಆಮೇಲೆ ಮತ್ತೆ ಬರ್ತೀನಿ ನಾನು. ಸೊ ಸೆರೆಬ್ರಲ್ ಪಿಡಂಕಲ್ ನೋಟಿಸ್ ಮಾಡಿದ್ರಾ? This part ಎಲ್ಲ ಇನ್ಫಾರ್ಮೇಶನ್ ಮತ್ತೆ ನ್ಯೂರಾನ್ಸ್ ಎಲ್ಲವೂ ಕೂಡ ಎಲ್ಲಿಗೆ ಬಂದು ಶೇಖರಣೆ ಆಗ್ತಾ ಇದೆ? ಸೆರೆಬ್ರಲ್ ಪಿಡಂಕಲ್ಗೆ ಶೇಖರಣೆ ಆಗ್ತಾ ಇದೆ. ಈ ಜಾಗಕ್ಕೆ ಏನಾದ್ರು ಏಟ್ ಬಿದ್ರೆ ಏನಾಗುತ್ತೆ? ಎಲ್ಲ ನ್ಯೂರಾನ್ಸ್ ಇಲ್ಲಿ ಕಾನ್ಸಂಟ್ರೇಟ್ ಆಗಿದೆ. It is like a so thread, ಇದು ಗಂಟಾಗಿದೆ, ಇದ್ರ ಮೇಲ್ಗಡೆ ಮೆದುಳಿದೆ. ಈ ಪೋರ್ಷನ್ ಕಟ್ಟಾದ್ರೆ ಏನಾಗುತ್ತೆ? ಚಿಕ್ಕದಾಗಿ ಏನಾದ್ರು ಏಟ್ ಬಿದ್ರೆ ಏನಾಗುತ್ತೆ? ಮೆದುಳಿಗೆ ಕಂಪ್ಲೀಟ್ ಆಗಿ ಸ್ಟ್ರೋಕ್ ಹೊಡೆಯುತ್ತೆ.
Clear? So ಹಾಗಾಗಿ this portion is extremely important, cerebral peduncle. So as I said, it is the main highway. It is like a main highway for the transmitting of motor signals. So ನಿಮ್ಮ ಮೆದುಳು ಏನೇನ್ ಸಿಗ್ನಲ್ ಅನ್ನ ಕಳಿಸುತ್ತೆ, motor signals from your cerebral cortex, cortex portion to other parts of the brain. So movement ಅಥವಾ body coordination, everything is controlled. So in case ಅದಕ್ಕೆ ಏನಾದ್ರೂ ಏಟ್ ಬಿದ್ರೆ, that disease ಅಥವಾ ಏಟ್ ಬಿದ್ದಿದ್ರೆ, that particular part, that particular situation is called as atrophy ಅಥವಾ ಏಟ್ರೋಪಿ. ಇನ್ ಕೇಸ್ ಏನಾದ್ರೂ ಏಟ್ ಬಿತ್ತು ಅಂತ ಹೇಳಿದ್ರೆ, it is a sign of stroke. Hundred percent ಮೆದುಳಿಗೆ ಲಕ್ವ ಹೊಡೆಯೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನಿಮಗೆ ಯಾರಾದ್ರೂ ಮೆದುಳಿಗೆ ಸೊ ಬ್ರೈನ್ ಡೆಡ್ ಆಗಿದೆ ಅಂತಾರೆ ಗೊತ್ತಾ? ಹಾಸ್ಪಿಟ್ಲಿಗೆ ತಗೊಂಡ್ ಬರುವಾಗ ಬ್ರೈನ್ ಡೆಡ್ ಆಗಿತ್ತು. ಸೊ ಬ್ರೈನ್ ಡೆಡ್ ಆಗಿರೋ ಪೇಷಂಟ್ ಇಂದ ಹಾರ್ಟ್ ಮತ್ತೆ ಕಿಡ್ನಿನ ಆಚೆಗೆ ತೆಕ್ಕೊಂಡು ಬೇರೆ ಪೇಷಂಟಿಗೆ ಹಾಕಿದೀವಿ ಅಂತ ಹೇಳಿ ನ್ಯೂಸ್ ಪೇಪರ್ ನಲ್ಲಿ ಅವಾಗ ಅವಾಗ ಬರ್ತಾ ಇರುತ್ತೆ. ಸೊ ಬ್ರೈನ್ ಡೆಡ್ ಅಂತ ಹೇಳಿದ್ರೆ ಈ ಪಿಡಂಕಲ್ ಪಾರ್ಟ್ಗೆ ಏಟ್ ಬಿದ್ದಿರುತ್ತೆ. ಬೈಕ್ ನಲ್ಲಿ ಬಿದ್ದಾಗ, ಹೆಲ್ಮೆಟ್ ಹಾಕ್ದಲೆ ಆಕ್ಸಿಡೆಂಟ್ ಗಳಾದಾಗ ಪಿಡಂಕಲ್ ಪಾರ್ಟ್ಗೆ ಬ್ರೈ ಏಟ್ ಬಿತ್ತು ಅಂತ ಹೇಳಿದ್ರೆ ಬ್ರೈನ್ ಸ್ಟೆಮ್ ಕಟ್ಟಾಗಿ ಹೋಗುತ್ತೆ. ಸೊ ಕಟ್ ಆಯ್ತು ಅಂತ ಹೇಳಿದ್ರೆ ಇಮಿಡಿಯೇಟ್ ಆಗಿ ಬ್ರೈನಿಗೆ ಆಕ್ಸಿಜನ್ ನ್ಯೂಟ್ರಿಯೆಂಟ್ಸ್ ಹೋಗಲ್ಲ, ಬ್ರೈನ್ ಇಮಿಡಿಯೇಟ್ ಆಗಿ ಕೆಲಸ ನಿಲ್ಸತ್ತೆ. ಅದಾದ್ಮೇಲೂ ಕೂಡ ಅಪ್ ಟು ಏಟ್ ಮಿನಿಟ್ಸ್ ನಮ್ಮ ಹಾರ್ಟ್ ಮತ್ತೆ ಕಿಡ್ನಿ ಕೆಲಸ ಮಾಡ್ತಾ ಇರುತ್ತೆ. ಆ ಟೈಮ್ ನಲ್ಲಿ ಕಿಡ್ನಿ ಮತ್ತೆ ಬ್ರೈನ್ ಇಮಿಡಿಯೇಟ್ ಆಗಿ ಆಚೆ ತೆಗೆದ್ಬಿಟ್ಟು ಸ್ಟೋರ್ ಮಾಡಿ ಇಟ್ಕೋತಾರೆ. ಮಷಿನ್ ಇರುತ್ತೆ, ಅದ್ರ ಒಳಗಡೆಗೆ ಸೇರಿಸ್ಕೊಂಡು ಮೆಟ್ರೋದೆಲ್ಲ ತಗೊಂಡು ಹೋಗ್ತಾರೆ. ನೀವು ಅಬ್ಸರ್ವ್ ಮಾಡಿರ್ತೀರ, ಫಾಸ್ಟ್ ಆಗಿ ಪಾರ್ಸಲ್ ಮಾಡಿ ವಿತ್ ಇನ್ ಒನ್ ಅವರ್ ಎಲ್ಲಿಂದ ತೆಗಿತಾರೋ ಆ ಜಾಗದಿಂದ ಯಾವ ಪೇಷಂಟಿಗೆ ಹೋಗ್ಬೇಕು ಅಲ್ಲಿ ತಲುಪಿಸ್ಬಿಟ್ಟು ಇಮಿಡಿಯೇಟ್ ಆಗಿ ಅದನ್ನ ಒಳಗಡೆ ಸೇರಿಸಿ ಆಪರೇಷನ್ ಮಾಡಿ ಜಾಯಿಂಟ್ ಮಾಡ್ಬಿಡ್ತಾರೆ. So that is why one hour after the accident, accident ಆಗಿ ಒಂದು ಗಂಟೆನ ಏನ್ ಕಡೆ ಏನಂತ ಕರಿತೀವಿ? We call it as golden hour. ಸಾಯೋ ಪೇಷಂಟ್ ಸತ್ತೋದ್ರುನು ಒಳಗಡೆ ಇರೋ ಸ್ಪೇರ್ ಪಾರ್ಟ್ಸ್ ನ ಬೇರೆಯವರಿಗೆ ಹಾಕ್ಬಿಟ್ಟು ಸಾಯೋ ಇನ್ನೊಂದು ಜೀವವನ್ನ ಬದುಕಿಸ್ಬೋದು. So that is why one hour is called as golden hour ಅಂತ ಕರೀತಾರೆ. ಹಾಗಾಗಿ ಬ್ರೈನ್ ಸ್ಟೆಮ್ಗೆ ಏಟ್ ಬಿದ್ರೆ ಇಮಿಡಿಯೇಟ್ ಆಗಿ ಬ್ರೈನ್ ಡೆಡ್ ಆಗೋ ಚಾನ್ಸಸ್ ಇರುತ್ತೆ. So that is the basic part of peduncle, cerebral.